ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಶಾಬಾದ್ ತಾಲೂಕಾ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘ ದಿನಾಂಕ 19-11-2024ರಂದು ಶಾಬಾದ್ ನಗರಸಭೆ ವ್ಯಾಪ್ತಿಯ ನಗರ ಉನ್ನತ ಯೋಜನೆ ಅಡಿಯಲ್ಲಿ ವಿಕಲಚೇತನರ 5% ಅನುದಾನ ವಿತರಿಸುವಂತೆ ಆಗ್ರಹಿಸಿ ನಗರಸಭೆ ಎದುರೇ ಬೆಳಗ್ಗೆ 11 ಗಂಟೆಗೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಧರಣಿಯಲ್ಲಿ 2022-23ನೇ ಸಾಲಿನ ವಿಕಲಚೇತನರ ದ್ವಿಚಕ್ರ ವಾಹನಕ್ಕಾಗಿ ಅರ್ಜಿ ಹಾಕಿದ್ದು, ಅರ್ಜಿ ಹಾಕಿದ 75% ವಿಕಲಚೇತನೆಯುಳ್ಳ ಫಲಾನುಭವಿಗಳಿಗೆ ಈ ಕೂಡಲೇ ದ್ವಿಚಕ್ರ ವಾಹನ ವಿತರಿಸಬೇಕು ಮತ್ತು 2023-24ನೇ ಸಾಲಿನವರೆಗೆ ವಿಕಲಚೇತನರ ಪ್ರತಿಶತ 5 ಅನುದಾನವನ್ನು ಅನುಷ್ಠಾನಗೊಳಿಸಲು ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಸಂತೋಷ್ ಕಾಂಬ್ಳೆ, ಬಸವರಾಜ್ ಹಾಗೂ ಗೋವರ್ಧನ್ ರಾಠೋಡ್, ನಾಗೇಂದ್ರಪ್ಪ, ಮಲ್ಲಿಕಾರ್ಜುನ ಹಳ್ಳಿ ಮತ್ತು ವಾಗೆದ್ದೆ ಸೈಫನ್ಸ್ಕರ್ ಹಾಗೂ ಚಂದ್ರಕಾಂತ್ ಎಸ್ ಪಾಟೀಲ್ ಮತ್ತು ಮಿಲಿಂದ್ ಕುಮಾರ್, ಕಾರ್ಯದರ್ಶಿ ಮಲ್ಲೇಶಿ ಭಜಂತ್ರಿ ಅವರು ಈ ಒಂದು ಧರಣಿಯಲ್ಲಿ ಕುಳಿತಿದ್ದರು. ಮತ್ತು ಈ ಒಂದು ಧರಣಿಗೆ DSS ರಾಜ್ಯ ಸಂಘಟನೆ ಸಂಚಾಲಕರು ಮರಿಯಪ್ಪ ಹಳ್ಳಿ ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲಿಸಿ ಹಾಗೂ ವಿವಿಧ ಸಂಘಟನೆ ಮುಖಂಡರು ಭಾಗವಹಿಸಿದರು. ಮತ್ತು ನಗರಸಭೆಯ ಪೌರಾಯುಕ್ತರು, ನಗರಸಭೆಯ ಉಪ ಅಧ್ಯಕ್ಷರು, ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ವಿಕಲಚೇತನರಿಗೆ ಈ ಒಂದು ಧರಣಿ ಸತ್ಯಾಗ್ರಹದ ಸ್ಥಳದಲ್ಲಿ ವಿಕಲಚೇತನ ಸಮಸ್ಯೆಗಳ ಬಗ್ಗೆ ಚರ್ಚಿಸಿದರು. ಈ ಒಂದು ವರದಿಯನ್ನು ಮಲ್ಲೇಶಿ ಭಜಂತ್ರಿ, ಪ್ರಧಾನ ಕಾರ್ಯದರ್ಶಿ, ಕ್ಷೇಮಾಭಿವೃದ್ಧಿ ಸಂಘ ಶಾಬಾದ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಕರೆಕ್ಟ್, ನೀವ್ ಹೇಳೋದು ಕರೆಕ್ಟ್. ಇವ್ರು ಕರೆ ಮುಂದಾಗ ಸಣ್ಣ ಕಮಿಷನ್ ಎಲ್ಲರೂ ಕರ್ದಾರ. ಅಲ್ಲಿ ಸರ್ಕಾರ ಗೈಡ್ಲೈನ್ಸ್ ಏನಂತಾರೆ, SC ST OBC ದವರು 5% ಕೊಡ್ತರು. ಓನ್ಲಿ ಏನಪ್ಪಾ ಅಂತಂದ್ರ MBBS ಮತ್ತು BE ಹೋದರಿಗೆ ಮಾತ್ರ 50,000 ಸಬ್ಸಿಡಿ ಕೊಡ್ರಿ.
ಅವಾಗ ಏನಂದಾರ ಸರ್, ಡಿಗ್ರಿ ಕಂಪ್ಲೀಟ್ ಮಾಡಿದಂತವ್ರು ಅಂತಂದಾರ. ಡಿಗ್ರಿ, ಎನಿ ಡಿಗ್ರಿ ಅಂತ, ಎನಿ ಡಿಗ್ರಿ ಅದ್ರೊಳಗೆ ಮೆನ್ಷನ್ ಅದ ಎನಿ ಡಿಗ್ರಿ ಅಂತ.
ಗೊತ್ತಾಗ್ಲ ಕರ್ದಾರ ಸರ್ ಸರ್ಕ್ಯುಲರ್.
ಸರ್, ಸರ್ಕಾರ ದೊಡ್ಡದೇ ಸರ್, ಗೊತ್ತಾಗಲ್ಲ ಅಂತಂದ್ರೆ ಎಂತ ಮಾತಾಡ್ತೀರಿ?
ಈಗ ಸರ, ಅಂಗವಿಕಲರ ಮಕ್ಕಳು MBBS, BE ಮಾಡ್ಲಾರ್ದವರು ಈಗ 10th ತನಕ ಓದ್ತಾರ, PUC ತನಕ ಓದ್ತಾರ. ಈಗ ಅವರಿಗೆ ವರ್ಷಿಗೆ ಒಂದಿಷ್ಟು ಸ್ಕಾಲರ್ಶಿಪ್ ಯಾವ ರೀತಿ ಕನ್ನಡ ಕಾಮಗಾರಿ ಬರ್ತದ, ಅದೇ ರೀತಿ ಏನಂದ್ರೆ ನಾವು ಶಾಬಾದಾಗ ನಮ್ಮ ಕ್ಷೇತ್ರ ಬರುವಂಥ ಅಂಗವಿಕಲರ ಮಕ್ಕಳಿಗೋಸ್ಕರ ಒಂದು ಅಥವಾ ಎರಡು ಮಕ್ಕಳಿಗೆ ಅವರಿಗೆ ಏನಪ್ಪ ಅಂದ್ರೆ ವರ್ಷಿಗೆ ಇಂತಿಷ್ಟು ಸ್ಕಾಲರ್ಶಿಪ್ ಕೊಡ್ತೀವಿ. 1000, 2000, 3000 ಕೊಡ್ತೀವಿ. ಅವರು ಎಜುಕೇಷನ್ ಸಲ ಬುಕ್ಸ್, ಕಾಪಿ, ಪೆನ್ ಅಂತ ಹೇಳಿ ನಾವು ಕೊಡ್ತೀವಿ. ಈ ಥರ ಏನಾದ್ರು ಮಾಡಿ ನಿಮ್ಮ ಕೈಯಲ್ಲಿ ಆಗುತ್ತೆ, ಬಂದಿಲ್ಲ ಅಂತ.
ಕರೆಕ್ಟಾಗಿ ಅವ್ರಿಗೆ ದುಡ್ಡನ್ನ
ಈಗ ದುಡ್ಡು ಸಿಗ್ತದಲ್ರಿ, ಇದನ್ನ ಮತ್ತೆ ಈಗ ರಿವೈಸ್ ಮಾಡಿ ಕೊಡ್ಬೇಕು. ಹಂಗಂದ್ರೆ ಈಗ 5 ಲಕ್ಷ ರೂಪಾಯಿ ಇದೇನದಲ್ಲ, ಇನ್ನು ಇದ್ರೊಳಗೆ ಇದು ಇದಕ್ಕೆ ರಿವೈಸ್ ಮಾಡಿ ಪ್ರತಿಭಾವಂತ ಮಕ್ಕಳಿಗೆ ಅದು ಕೂಡ ಏನದ ನಾವು ಕಳಿಸ್ಕೊಟ್ಟಿದೀವಿ.
ಆ ರಿವೈಸ್ ಮಾಡೋರು.
ಅದು ಇದ್ರೊಳಗೆ ಅರ್ಜಿಗಳು ಇದ್ದಿದ್ದಿಲ್ಲ,
ಈಗ ಟೋಟಲ್ ಏನಪ್ಪ ಸರ್, ಇದು ಟೋಟಲಿ ಎಷ್ಟು ಸೇವಿಂಗ್ ಆಗ್ತಲ್ರಿ ಅಮೌಂಟು, ಅದಕ್ಕೆ ಒಂದು ರಿವೈಸ್ ಮಾಡಿ SC STದವರಿಗೆ, OBCದವರಿಗೆ, ಹ್ಯಾಂಡಿಕ್ಯಾಪ್ದವ್ರಿಗೆ ಸಪ್ರೇಟ್ ಮಾಡಿ ಅವರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇದ್ದು ಗೌರ್ಮೆಂಟ್ ಕಳಿಸಿದ್ರೆ ಅದಕ್ಕೆ ಮಾಡ್ಬೋದು.
ಆ ಹಣ ಕಳಿಸ್ಕೊಡ್ರಿ, ರಿವೈಸ್ ಮಾಡಿ ಕಳಿಸ್ಬೇಕು.
ಈಗ ಇವರು SC ST OBC NRI, ಇವರು ವಿಭಿನ್ನ ಅದ. ಅವರು ಕಾಲ್ ಕೈ ಇದ್ದವ್ರ, ಅವ್ರು ಇವರು ಕಾಲ್ ಕೈ ಇರ್ಲಾರ್ದವ್ರ.
ಆಯ್ತು, ಸರ್ಕಲ್ ಬೇಕಲ್ಲ ಕೊಡಂತಿ.
ಸರ್ಕಾರ ನೀವು ಬಾಡಿದಾಗ ಪಾಸ್
ಸಾಮಾನ್ಯ ಸಭೆದಾಗ ಮಾಡ್ರಿ.
ಮಾಡಿ ಕಳ್ಸಿದ್ದೆ, ಇಲ್ಲಿ ಕೇಳ್ರಿ, ಮಾಡಿ ಕಳ್ಸಿದ್ದೆ, ಅದು ರಿಜೆಕ್ಟ್ ಆಗಿ ಬಂದದ ಈಗ.
ಈಗ ನೋಡ್ರಿ, ಅವ್ರು ರಿಜೆಕ್ಟ್ ಆಗ್ತಾರ ಬೇಡ.
ಇದನ್ನ ಅಂಗವಿಕಲ ವಿಕಲಚೇತನರಿಗೆ ಸರ್ಕಾರದ
ಇದು 5 ಲಕ್ಷ, 5 ಲಕ್ಷ ಉಳಿದಿಲ್ಲ.
ಓಕೆ, ಜಿಲ್ಲಾ ಅಂಗವಿಕಲರಿಗೆ ಏನೋ ಸಾಧ್ಯತೆ
ಏನ್ ಮಾಡಕ್
ಇಲ್ಲ,
ಇರ್ಬೋದೇನೋ, ಜಿಲ್ಲಾ ಅಂಗವಿಕಲರ
ಈಗ ಒಂದು
ವಿಕಲಚೇತನರಿಗೆ
ಇರ್ಬೋದು.
ಅಲ್ಲ, ಈಗ ಇದು ಮಾಡೋಣ್ರಿ, ರಿವೈಸ್ಡ್ ಮಾಡಿ ಕಳಿಸ್ಬೇಕು,
ನೀವು ಲ್ಯಾಪ್ಟಾಪ್ MBBS ಮಾಡಿಲ್ಲ ಅಂದ್ರೆ ಆ ಅಮೌಂಟ್ ಏನ್ ಮಾಡೋರು?
ರಿವೈಸ್ಡ್ ಮಾಡ್ಬೇಕಂತದ.
ರಿವೈಸ್ ಆಕ್ಷನ್ ಪ್ಲಾನ್ ಮಾಡ್ಬೇಕು ಸರ್.
ಅವ್ರಿಗೆ ಲಾಭ ಏನೈತಿ?
ಬೇಡ, ಒಂದ್ಸಲ ನಾವು ಮಾಡಿ ಕಳ್ಸೋಣ, ಇನ್ನೊಂದ್ಸರಿ ಟ್ರೈ ಮಾಡೋಣ.
ಅಂಗವಿಕಲರ ಮಕ್ಕಳಿಗೆ ಲಾಭ ಏನೈತಿ?
ಅದ್ರಾಗ ಏನದ?
ಸರ್ಕಾರ ಕೇಳ್ರಿ, ಕೈಕಾಲ್
ಅದು ರಿವೈಸ್ ಮಾಡಿ
ಮಾಡಿ ಹೇಳ್ತಾರ, ಆ ಪ್ರಕಾರ ಮಾಡಿ
ನೆಟ್ಟಗಿದ್ದವ್ರಿಗೆ
ಗಾಡಿ
ಕಳ್ಸೋಣ.
2-2 ಸಾವಿರ ರೂಪಾಯಿ ಹಾಕ್ಲಕತ್ತಾರ, ಅಂಗವಿಕಲರಿಗೆ ಯಾಕೆ ಹಾಕಲ್ಲ ಅನ್ನೋ ಪ್ರಶ್ನೆ ಕೇಳ್ರಿ ನೀವು ಸರ್ಕಾರ. ಸ್ಥಳೀಯ ಪ್ರತಿನಿಧಿಗಳೆಲ್ಲ ಠರಾವ್ ಪಾಸ್ ಮಾಡ್ಸಿ ಕೇಳ್ರಿ, ನಮ್ಮ ಜನ ಕೇಳಕತ್ತಾರ.
ಈಗ ಈಗ ಗೊತ್ತೈತಿಲ್ಲ. ಈಗ ಲ್ಯಾಪ್ಟಾಪ್ MBBS ಅಂಗವಿಕಲರ ಮಕ್ಕಳು MBBS ಮಾಡಿದಂತವ್ರಿಗೆ ಕೊಡ್ಬೇಕು ಅನ್ನೋದು ನಾಮ್ಸ್ ಅದ ಅಂತ ಹೇಳ್ತಾರೆ. ಓಕೆ, ಇದ್ದಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಅಮೌಂಟ್
ದುಡ್ಡು ವಾಪಸ್ ಸರ್ಕಾರಕ್ಕೆ ಹೋಗೋದಲ್ಲ.
ಇಲ್ಲ, ಸೇವಿಂಗ್ ಮಾಡಿ ಸೇವಿಂಗ್ ಆಗ್ತದ, ಸೇವಿಂಗ್ ಆಗಿ ನೆಕ್ಸ್ಟ್ ಏನದ ರಿವೈಸ್ಡ್ ಮಾಡ್ತದೆ.
ಅದು ಅಂಗವಿಕಲರ ಮಕ್ಕಳಿಗೆ ಅನುಕೂಲ ಏನೈತಿ ಅದರಿಂದ?
ಅವಾಗನು ಬಂದಿಲ್ಲ ಈಗ 5 ವರ್ಷದಿಂದ ಬಂದಿಲ್ಲ. ಅಂಗವಿಕಲರ ಮಕ್ಕಳು 10 ವರ್ಷದಿಂದ ಯಾರು MBBS ಮಾಡಿಲ್ಲ,
5 ವರ್ಷದಿಂದ ಬಂದೇ ಇಲ್ಲ ಅದು.
ಎಲ್ಲಿ ಮಾಡ್ತಾರೆ ಸರ್? ಹೊರಗೆ ಹೋಗ್ಲಿಕ್ಕೆ ಆಗಲ್ಲ, ಎಲ್ಲಿ MBBS ಮಾಡ್ತಾರ?
ಯಾರು MBBS ಮಾಡಿಲ್ಲ ಅಂತ ನೀವು ಆ ಅಮೌಂಟ್ ಏನ್ ಮಾಡೋರು?
ಅಲ್ಲ, ಅಮೌಂಟ್ ಏನ್ ಮಾಡೋದಿಲ್ಲ. ಈಗ ಅಮೌಂಟ್ ಏನದ, ನಾವು ಪರ್ಯಾಯವಾಗಿ ಕಾರ್ಯಕ್ರಮಗಳನ್ನ ಏನ್ ರೂಪಿಸ್ಬೇಕನ್ನೋದೇ ಹಾಕ್ಬೇಕೀಗ.
ನಾವು ಅದೇ ರೂಪಿಸಿ ಅಂತ ಹೇಳಕತ್ತೀವಿ.
ಹೇಳತ್ತದ್ರಿ ಮತ್ತೆ ಅವ್ರು ಹೇಳೋದೇನದ?
ಈಗ ಉಪಾಧ್ಯಕ್ಷರು ಆ ಮಕ್ಕಳಿಗೆ ಕೊಡ್ರಿ
ಆಯ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸ ಸಲುವಾಗಿ ಏನದ ಹಣ ಸಹಾಯಧನ ವಿತರಣೆ ಮಾಡೋದು,
ಸಹಾಯಧನ ವಿತರಣೆ
ಮಾಡ್ಬೇಕು.
ನಮ್ಮ ಉಪಾಧ್ಯಕ್ಷರನ್ನ
ಮಾಡ್ರಿ ಅಂತ
ಅದು ಮಾಡಿಸೋಣ,
ಅದೇ ಹೇಳಕತ್ತಾರ.
ಹೇಳಲ್ರಿ, ಅದೇ ಹೇಳತ್ತಾರ.
ಅದೇ ಹಾಕ್ಬಿಡೋಣ.
ನೋಡ್ರಿ, ಇದು ಆಶ್ವಾಸನೆ ಎಲ್ಲ ಕೋಶಿಸ್ ಮಾಡಿ
ಈಗ ನೀವು
ಕೋಶಿಸ್ ಮಾಡ್ರಿ ಅಂತ ಹೇಳ್ತದಲ್ರಿ.
ಅಲ್ರಿ, ದುಡ್ಡು
ದುಡ್ಡು ಆದಲ್ಲ ಸರ್, ದುಡ್ಡು ಆದ ಹೇಳ್ತಾರೆ.
ನಿಮ್ ಕೈಯಾಗದಲ್ಲ ಸರ್.
ಸರ್ಕಾರದ ನಾವು ನಿಮಗ್ ಮಾಡ್ರಿ ಅಂತ ಹೇಳಲ್ಲ, ನಾವು ನಾಮ್ಸ್ನು ವೈಲೇಟ್ ಮಾಡಂತ ಹೇಳಲ್ಲ,
ಅನುಷ್ಠಾನಕ್ಕೆ ತಗೋರಿ ಸರ್ ಇಲ್ಲಿ ದುಡ್ಡು.
ಸರ್ಕಾರ ಸರ್ಕ್ಯುಲೇಷನ್ ತಿದ್ದಂತನೂ ಹೇಳಲ್ಲ,
ಅದ್ರ ಬದಲಿ ಏನಾರ ಮಾಡ್ರಿ ಅಂತ ಹೇಳಕತ್ತೀವಿ ನಾವು. ನೀವು ಮಾಡೋದರಿಗೆ, ನೀವು ಅಂಗವಿಕಲರಿಗೆ 3,000 ಕೊಟ್ಟಿವಿ ಅಂದ್ರೆ ಯಾರ ಸರ್ಕಾರ ಬೇಡ ಅಂತ ಬೇಡನಲ್ಲ.
ಬೇಡ ಅಭಿನಂದನೆ ಮಾಡ್ತಾರ ಮತ್ತೆ ನಿಮ್ಗೆ ಒಳ್ಳೆ ಕೆಲಸ ಮಾಡಿರ.
ನೀವು ಅಂಗವಿಕಲರು ಎಲ್ಲ ಟೂರ್ಗೆ ಹೋಗ್ತಾರ, ಅವ್ರ ಮಕ್ಕಳು ಎಲ್ಲಿಗೇನ ಹೋಗ್ತಾರ ಅಂದ್ರೆ ಕೊಡ್ಬೇಕಂತ ಬೇಡನಲ್ಲ. ಅವ್ರ ಪರೀಕ್ಷೆಗೆ ಹೋಗ್ತಾರ ಅಂದ್ರೆ ಕೊಟ್ರೆ ಬೇಡನಲ್ಲ. ನೌಕರಿ ಅಪಾಯಿಂಟ್ಮೆಂಟ್ ಎಲ್ಲ ಟ್ರೈನಿಂಗ್ ಸೆಂಟರ್ ಬರೋಕ್ ಬೇಡನಲ್ಲ. ಅಂತ ಏನಾರ
ಹಾಕ್ಬಿಡ್ತೇವೆ.
ಮಾಡ್ಬೇಕು ಮಾಡ್ರಿ.
ಅಂಗವಿಕಲ ಮಕ್ಕಳಿಗೆ 75,000.
ಈಗ ನಾಳೆಗೆ ಈಗ ಕಮಿಷನರ್ ಸಾಹೇಬ್ರೆ, ಉಪಾಧ್ಯಕ್ಷರೇ, ಕಮಿಷನರ್ ಕೇಳ್ರಿ ನಮಗ ಇವೆರಡು ನಮಗ ನಾಳೆಗೆ ಬಗೆಹರಿಸ್ಕೊಡ್ರಿ.
ಆ 800 ರೂಪಾಯಿ ಪಿಂಚಣಿ
ಒಂದು ಅಂಗವಿಕಲ ಸಂಘದವ್ರಿಗೆ ತಗೊಂಡು ಅದು ಹಾಕ್ತೀವಿ, ಯಾವುದು ಈಗ ನೀವೇನ್ ಮಟೀರಿಯಲ್ ತಂದಿರಲ್ಲ, ಆ ಮಟೀರಿಯಲ್ಗಳು ಅವ್ರ
ಫಸ್ಟ್ ವೀಕ್ ಡಿಸೆಂಬರ್ದಾಗ ಇದು ಮಾಡ್ಬಿಡೋಣ.
ಡಾಕ್ಟ್ರೇ, ನೀ ಎಲ್ಲರಿಗೂ ಕೇಳ್ರಿಪ್ಪ ಈಗ ಮೇನ್ ವಿಷಯ ಅವ್ರಿಗೆ ನೀವು ಬೋಗಸ್ ಇದ್ದವ್ರಿಗೆ ಕೊಡ್ಬಿಡ್ಬಾರ್ದು. ಈಗ ಅವ್ರ ಹಳಿಗೆ ಬಂತು ನಮಗ ಏನಂತಂದ್ರ ಗಾಡಿ ತಗೊಂಡವ್ರೇ ತಗೊಂಡಾರ, ಅಂಗವಿಕಲ ಇಲ್ಲಾರ್ದವ್ರು ತಗೊಂಡಾರ.
ತಗೊಳ್ತದ ತಗೊಲಿಲ್ಲ ಅಂದ್ರೆ ಇಲ್ಲಿ ಆಗ್ಯದ ಅಂತ ಅರ್ಥ.
ಈ ಹೋದ ವರ್ಷ ತಗೊಂಡಾರ, ಈ ವರ್ಷ ತಗೊಂಡಾರ, ದಬ್ಬಾಳಿಕೆ ಇದ್ದವ್ರಿಗೆ ಕೊಡ್ತೀರಿ ಅನ್ನೋದು ಅದ.
ಇಲ್ಲಿ ಮೊದಲ ಅವನದೇ ಏನಾದ ಆಗ್ಯದ ಅಂತ ಹೇಳಿ ಇದು ಮಾಡಕತ್ತಾರ.
ಅದು ಹಂಗ ಆಗ್ಬಾರ್ದು. 75% ಇದ್ದವ್ರಿಗೆ ಕೊಡ್ರಿ, 75% ಇದ್ದಿಲ್ಲ 60% ಅವ್ರಿಗೆ ಕೊಡ್ರಿ, ಕೊಟ್ಟವ್ರಿಗೆ ಕೊಡಿ.
ಇಲ್ಲಿ ಮೊದಲ ಅವ್ನ ಹೆಸರು ಅದ ಹಾಕಿ ಹೊಡ್ಯಾನ ಇಲ್ಲೇನು ಏನಾಗಲ್ಲ ಅವು.
75% ಅವ್ರಂತ ವರ್ಷಕ್ಕೊಮ್ಮೆ ಅವ್ರಿಗೆ ಕೊಡ್ರಿ.
ಅವರಿಗೆ ಕೊಟ್ಟರು ಇವ್ರಿಗೆಲ್ಲ.
ಈಗ ಒಂದು
ಅದು
ಇನ್ನೊಂದು ಈಗ
ನಂದು ರಿಕ್ವೆಸ್ಟ್ ಏನದ, ಒಂದ್ ಸೆಕೆಂಡ್, ಒಂದ್ ರಿಕ್ವೆಸ್ಟ್
ಒಂದೊಳಗೆ ಅದು ಹಂಗ ಎಂಟ್ರಿ ಮಾಡಿಲ್ಲ, ಅದು ಆಧಾರ್ ನಂಬರ್ ಹಾಕಿ ಅಂತ.
ಇಲ್ಲಿ ಇದ್ದವ್ರು ಯಾರು ಅದು ಯೂಸ್ ಮಾಡಲ್ಲ.
ಇಲ್ಲಿ ಎಂಟ್ರಿ ಮಾಡ್ತೀರಿ, ತಗೋತದ.
ಅತಿ ವೃದ್ಧಾಪಕರು, ವಯಸ್ಸಾದವರು, ತಾತ್ಕಾಲಿಕವಾಗಿ ಅವ್ರಿಗೆ ಸಹಾರ ಬೇಕಂದಾಗ
ಏನು
ವೃದ್ಧಾಪ್ಯದವ್ರಿಗೆ ಇಲ್ಲಿ ಇದು ಅಂಗವಿಕಲರಿಗೆ ಅದ ಅದು.
ಇಲ್ಲ, ಅದು ಅವರಿಗೆ ಕೊಡ್ಬೋದು, ಅಂಗವಿಕಲರಂತ ಅದು.
ಇಲ್ಲ ಇಲ್ಲ ಇಲ್ಲ,
ಅಂಗವಿಕಲರು ಸರ್, ಅಂಗವಿಕಲರು ಅನುದಾನದಾಗ
ಇಲ್ಲ,
ಇವ್ರಿಗೆ ಯಾರು ತೋತಾರ ಸರ್?
ಸರ್.
ಇವರಿಗೆಲ್ಲ ಗಾಡಿಗಳು ಕೊಡ್ಬೇಕಂತ ಸರ್.
ಅಂಗವಿಕಲರಿಗೆ ಅದ ಅದು, ವೃದ್ಧಾಪ್ಯದವ್ರಿಗೆಲ್ಲ ಅದು.
ಸರ್ ಸರ್ ಗಾಡಿಗಳು 75% ಮೇಲ್ಪಟ್ಟಿದ್ದವರಿಗೆ ವೆಹಿಕಲ್ಗಳು ಕೇಳಕತ್ತಾರ ಸರ್.
ಅದಕ್ಕಿಂತ ಇದು ಇದ್ದವ್ರು ಅದು ಯಾರು ಯೂಸ್ ಮಾಡಲ್ಲ ಸರ್.
ಅದಕ್ಕಿಂತ 30-40% ಇದ್ದವ್ರಿಗೆ ಅವ್ರಿಗೆ ಯಾವ್ದಾರ ಒಂದು ಆಶ್ರಯ ಬೇಕಲ್ಲ, ವಾಕರ್ ಅನ್ನ ಬೇಕು ಅಥವಾ ಸ್ಟಿಕ್ ಅನ್ನ ಬೇಕು.
ಇವ್ರು ಯಾರು ಯೂಸ್ ಮಾಡಲ್ಲ ಸರ್. ಇವ್ರು ಯಾರು ಯೂಸ್ ಮಾಡಲ್ಲ ಸರ್. ಅದು ವಾಕರ್ ಗೀಕರ್
ಸಿಸ್ಟಮ್ ಹಂಗದ ಅದು, ಕೊಡ್ಲಕ್ಕ ಅವ್ರಿಗೆ ಯಾರಿಗೆ ಕೊಡ್ಲಕ್ಕ ಅದು.
ಈಗ ಏನಾರ ಮಾಡಿ ಅದು ಯೂಸ್ ಮಾಡ್ಬೇಕಲ್ಲ ಸರ್, ಯಾರಿಗಾರ ಕೊಡಬೇಕಲ್ಲ.
ಡಾಕ್ಟರ್ ಸಾಬ್ರೆ ಹಂಗಲ್ಲ.
ವೃದ್ಧರಿಗೆ ಅದು ಬೇರೆ ಇರ್ತದೆ ಸರ್, ಬೇರೆ.
ಇಲ್ಲಿ ಒಂದ್ ಸೆಕೆಂಡ್ ರೀ, ಅವ್ರು ಏನ್ ಹೇಳ್ಯಾರ, ಟೋಟಲ್ 62 ಜನ ಬೆನಿಫಿಷರಿ. 62ರದಾಗ ನಾವ್ ಈಗ 30-35 ಜನನೇ ಎಲಿಜಿಬಿಲಿಟಿ ಆಗ್ತಾರೆ ಈಗ 75%.
ಆಯ್ಕೆ ಮಾಡಿ
ಹಾ
ಉಳ್ದೋದು 35% ಇನ್ನ 35 ಜನ ಏನ್ ಉಳಿತಾರಲ್ಲ, ಅವು ಎಂಟು ಸ್ಟಿಕ್ ಎಲ್ಲ ಕೊಟ್ಬಿಡೋಣ.
ಹಾ ಅಂತವ್ರಿಗೆ ವಾಕರ್ ಹ್ಯಾಂಡ್ ಕೊಟ್ರಿ
ಅದು ಹಾಕ್ಬಿಡೋಣ, ಎಲ್ಲರಿಗೂ ಮುಟ್ತದ ಅಂತ
ಅದು ಎಲ್ಲ ಮಂದಿಗೆ ಮುಟ್ತದೆ ಸರ್, ಎಲ್ಲರಿಗೂ
ಏನ್ರಿ
ಆ ಒಂದು
ಎಲ್ಲ ಒಂದೈತಲ್ಲಪ್ಪ,
ಭಜಂತ್ರಿ ಅವ್ರೆ,
ಇದ್ರಲ್ಲಿದ್ದೇ ನಾವ್ ಇಟ್ಕೊಂಡಿರೋದು.
ಇದು ಒಪ್ಪಿಗೆ ಆಯ್ತಾ?
ಭಜಂತ್ರಿ ಅವ್ರೆ, ಎಲ್ಲರಿಗೂ ಮುಟ್ಟಿದಂಗ ಅಧ್ಯಕ್ಷರೇ, ಓಕೆನಾ?
ಹಾ,
30-40% ಇದ್ದವ್ರು ವಾಕರ್
ಒಂದು ನಂದು ರಿಕ್ವೆಸ್ಟ್ ಇದ್ರದ್ದು ಏನದ ಅಂತಂದ್ರೆ, ನೀವು ನಾವು ಲಿಸ್ಟ್ ಎಲ್ಲ ರೆಡಿ ಆದ ನಂತರ ಮಾನ್ಯ ಶಾಸಕರ ಬರ್ರಿ, ಯಾರು ಬರ್ತೀರಿ ಅಲ್ಲೇ ಸೈನ್ ಮಾಡ್ಬೇಕು. ಯಾಕಂತಂದ್ರೆ ಅಲ್ಲಿ ಕೆಲವೊಂದು ಮತ್ತ ಇದು ಡಿಸ್ಕಷನ್ ಆಗಂಗ ಇದು ಆಗಬಾರ್ದು. ಇವತ್ತು ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ವಿಕಲಚೇತನರ ಒಂದು ಅಧ್ಯಕ್ಷರು ಮತ್ತು ಗೌರವ ಅಧ್ಯಕ್ಷರು ಮತ್ತು ಎಲ್ಲಾ ನಗರ ಸಂಘಟನೆಯ ಪದಾಧಿಕಾರಿಗಳನ್ನು ಭಾಗವಹಿಸಿದ್ದಾರೆ. ವಿಕಲಚೇತನರ ಸಲುವಾಗಿ ಏನಂದ್ರೆ 27, 27ನೇ, 23ನೇ ಸಾಲಿನಲ್ಲಿ ಏನು ಅನುದಾನ ಕಾಯ್ದಿರಿಸಿತ್ತು, ಸುಮಾರು 75% ಇರ್ತಕ್ಕಂಥ ವಿಕಲಚೇತನರಿಗೆ ದ್ವಿಚಕ್ರ ವಾಹನ ಏನದ ಶೀಘ್ರದಲ್ಲೇ ಮಂಜೂರು ಮಾಡಬೇಕಂತ ಅನ್ನತಕ್ಕಂಥ ಒಂದು ಬೇಡಿಕೆ ಇದೆ. ಆ ಬೇಡಿಕೆಯನ್ನು ಈಗಾಗಲೇ ಪರಿಶೀಲನೆ ಮಾಡಿ ನಾವು ಒಂದು ಬಾರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಗಿತ್ತು. ಅದರಲ್ಲಿ ಕೆಲವೊಂದು ನ್ಯೂನತೆಗಳನ್ನು ಇರುವುದರಿಂದ ಮತ್ತೆ ಪುನಃ ಅದನ್ನ ಪರಿಶೀಲನೆ ಮಾಡಿ ಕಳಿಸ್ಕೊಡ್ರಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಮತ್ತೆ ಪುನಃ ಪರಿಶೀಲನೆ ಮಾಡಿ ಈಗ ಇರ್ತಕ್ಕಂಥ ನಗರದಲ್ಲಿ ಇರ್ತಕ್ಕಂಥ ಸುಮಾರು ಏನ ನಾವು ಅನುದಾನ ಕಾಯ್ದಿರಿಸಿದ್ವಿ, ಆ ಅನುದಾನದಲ್ಲಿ ಏನದ ಇದನ್ನ ವಿತರಣೆ ಮಾಡ್ಲಿಕ್ಕೆ ಏನದ ಕ್ರಮ ತೆಗೆದುಕೊಳ್ತೇವೆ. ಸುಮಾರು 30-35 ಫಲಾನುಭವಿಗಳೆಲ್ಲ ಅರ್ಹತೆ ಉಳ್ತಾರ. ಆ 35 ಫಲಾನುಭವಿಗಳಿಗೆ ಈಗಾಗಲೇ ನಮ್ಮ ನಗರಸಭೆ ಮತ್ತು ಕೌನ್ಸಿಲ್ ನಿರ್ಣಯ ಕೂಡ ಪಾಸ್ ಆಗಿದೆ. ಮತ್ತು ಉಳಿದ ಈಗೇನದ ಮಾನ್ಯ ಶಾಸಕರ ಜೊತೆ ಸಮಗ್ರವಾಗಿ ಚರ್ಚಿಸಿ ಇದನ್ನು ಅತಿ ಶೀಘ್ರದಲ್ಲಿ ಒಂದು ವಾರದ ಒಳಗಡೆ ನಾವೇನದ ಈ ಒಂದು ಪ್ರಕ್ರಿಯೆ ಏನದ ಮುಗಿಸ್ಕೊಡ್ತೀವಿ. ನಂತರ ಏನದ 23, 24ನೇ ಸಾಲಿ ವಿಕಲಚೇತನ ಏನದ ನಾವು ಅಮೌಂಟ್ ಇದ್ದೇವೆ. ಅದು 2,78,000 79,000 ಅನುದಾನ ಇದೆ. ಅದರಲ್ಲಿ ನಾವು ನಮ್ಮ ನಗರಸಭೆ ವತಿಯಿಂದ ಈಗಾಗಲೇ ಒಂದು ಕೌನ್ಸಿಲ್ ನಿರ್ಣಯ ಪಡೆದುಕೊಂಡೇನದ, ಅದು ಕೆಲವೊಂದು ಏನದ ವಿಕಲಚೇತನ ಉಳಿದಿರತಕ್ಕಂಥ 25% ಇದ್ರೂ ಕೂಡ ವಿಕಲಚೇತನರಾಗಿದ್ರು ಅವರಿಗೆ ಏನದ ಸಾಮಗ್ರಿಗಳನ್ನದ ಹ್ಯಾಂಡ್ ಸ್ಟಿಕ್ ಅಂತ ಹೇಳಿ ಏನದ ತರಿಸಲಾಗಿದೆ. ಅದನ್ನು ಕೂಡ ಈ ಒಂದು ಚುನಾವಣೆ ನೀತಿ ಸಂಹಿತೆ ಇರುವುದರಿಂದ ಚುನಾವಣೆ ನೀತಿ ಸಂಹಿತೆ ಪ್ರಕ್ರಿಯೆ ಮುಗಿದ ನಂತರ ಅದನ್ನು ಕೂಡ ಏನದ ಡಿಸೆಂಬರ್ ಮೊದಲನೇ ವಾರದಲ್ಲಿ ಏನದ ಮಾನ್ಯ ವಿಕಲಚೇತನರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಜೊತೆ ಚರ್ಚೆ ಮಾಡಿ ಯಾವುದಾದ್ರು ಒಂದು ನಿಗದಿಪಡಿಸಿ ಏನದ ಅವರ ಒಂದು ಲಿಸ್ಟಿಗೆ ಏನದ ನಾವು ಅನುಮತಿ ಏನದ ಪಡೆದುಕೊಂಡು ಏನದ ವಿತರಣೆಯನ್ನು ಮಾಡ್ತೀವಿ. ಈಗಾಗಲೇ ಏನದ ಒಂದು ಹೆಚ್ಚಿನ ಐಚ್ಛಿಕವಾಗಿ ಹೇಳ ಗಮನಕ್ಕೆ ತರಬೇಕಂತಂದ್ರೆ ಈ ವಿಕಲಚೇತನರ ಮಕ್ಕಳಿಗೆ ವಿದ್ಯಾಭ್ಯಾಸದ ಸಲುವಾಗಿ ಕಾಯ್ದಿರಿಸಿದ ಮೊತ್ತದ ಬಗ್ಗೆ ಚರ್ಚೆ ಕೂಡ ಮಾಡಿದ್ದಾರೆ. ಅದನ್ನೇನದ ನಮ್ಮ ಕಳೆದ ಸಾಲಿನಲ್ಲಿ ಏನದ ಲ್ಯಾಪ್ಟಾಪ್ ಮತ್ತು ಏನ ಇಟ್ಕೊಂಡಿದ್ದೀವಿ, ಮೆಡಿಕಲ್ ವೈದ್ಯಕೀಯ ಮತ್ತು ಇದ್ರ ಅಂತೇಳಿ.